ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಡಾಕಿಂಗ್ ಎಕ್ಸ್ಪರಿಮೆಂಟ್ ಯೋಜನೆ ಭಾಗವಾಗಿ ಎರಡು ಉಪಗ್ರಹಗಳನ್ನ ಉಡಾವಣೆಗೊಳಿಸಲಿದೆ. ಹಾಗಾದ್ರೆ ಈ ಪ್ರಯೋಗ ಯಾವ ರೀತಿ ಇರುತ್ತೆ ಮತ್ತು ಯಾಕೆ ಈ ಪ್ರಯೋಗಕ್ಕೆ ISRO ಕೈ ಹಾಕಿದೆ, ಫುಲ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಇವತ್ತು ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಡಾಕಿಂಗ್ ಎಕ್ಸ್ಪರಿಮೆಂಟ್ ಯೋಜನೆ ಭಾಗವಾಗಿ ಎರಡು ಉಪಗ್ರಹಗಳನ್ನು ಉಡಾವಣೆಗೊಳಿಸಲಿದೆ. ಇದರಲ್ಲಿ ಯಶಸ್ವಿಯಾದರೆ ಸ್ಪೆಡೆಕ್ಸ್ನಲ್ಲಿ ಯಶ ಕಂಡ ವಿಶ್ವದ ನಾಲ್ಕನೇ ದೇಶ ಎನಿಸಿಕೊಳ್ಳುತ್ತೆ. ಸ್ಪೆಡೆಕ್ಸ್ ಯೋಜನೆ ಮುಖೇನ ಅಂತರಿಕ್ಷದಲ್ಲಿ ಎರಡು ಬಾಹ್ಯಾಕಾಶ ನೌಕೆಗಳ ಡಾಕಿಂಗ್ ಹಾಗೂ ಅನ್ಡಾಕಿಂಗ್ ನಡೆಸುವ ಭಾರತದ ಸಾಮರ್ಥ್ಯ ಪ್ರದರ್ಶಿಸಲಿದೆ. ಅಂದ್ರೆ ಇದು ಎರಡು ನೌಕೆಗಳನ್ನು ಜೋಡಿಸುವ ಹಾಗೂ ಬೇರ್ಪಡಿಸುವ ಪ್ರಯೋಗವಾಗಿದೆ. ಹಾಗಾದ್ರೆ ಏನಿದು ಪ್ರಯೋಗ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, P S L V rocket ಸಹಾಯದಿಂದ ಬಾಹ್ಯಾಕಾಶಕ್ಕೆ ಟಾರ್ಗೆಟ್ ಮತ್ತು ಚೇಸರ್ ಎಂಬ ಎರಡು ಉಪಗ್ರಹಗಳನ್ನ ಉಡಾವಣೆ ಮಾಡುವುದು, ಅವುಗಳಲ್ಲಿರುವ ವ್ಯವಸ್ಥೆಯ ಸಹಾಯದಿಂದ ಪರಸ್ಪರ ಸಂಧಿಸುವಂತೆ ಮಾಡುವುದು, ಸೆನ್ಸರ್ಗಳನ್ನ ಬಳಸಿ ಎರಡು ಉಪಗ್ರಹಗಳು ಒಂದಕ್ಕೊಂದು ಜೋಡಣೆ ಅಂದ್ರೆ ಡಾಕಿಂಗ್ ಆಗುವಂತೆ ಮಾಡುವುದು, ಬಳಿಕ ಪರಸ್ಪರ ಬೇರೆ ಅನ್ಡಾಕಿಂಗ್ ಆಗುವಂತೆ ಮಾಡುವುದು ISRO ನಡೆಸುತ್ತಿರುವ ಪ್ರಯೋಗ. ಸ್ಪೇಸ್ ಡಾಕಿಂಗ್ ಎಕ್ಸ್ಪರಿಮೆಂಟ್ ಎಂಬ ಹೆಸರನ್ನ ಇದಕ್ಕೆ ಇಡಲಾಗಿದೆ. ಹಾಗಾದ್ರೆ ISRO ಯಾಕೆ ಈ ಪ್ರಯೋಗವನ್ನ ಮಾಡ್ತಾ ಇದೆ ಅಂತ ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದ ರೀತಿಯಲ್ಲೇ ISRO ಕೂಡ ತನ್ನದೇ ಆದ ಸ್ವದೇಶಿ ಭಾರತೀಯ ಅಂತರಿಕ್ಷ ನಿಲ್ದಾಣ ಸ್ಥಾಪಿಸಲು ಸಿದ್ಧತೆ ಆರಂಭಿಸಿದೆ. ಆ ನಿಲ್ದಾಣಕ್ಕೆ ಗಗನಯಾತ್ರಿಗಳು ಉಪಕರಣಗಳನ್ನ ಕಳುಹಿಸಲು ಡಾಕಿಂಗ್ ಅನ್ಡಾಕಿಂಗ್ ಪರಿಣತಿ ಬೇಕು. ಜೊತೆಗೆ ಮಾನವ ಸಹಿತ ಅಂತರಿಕ್ಷಯಾನ ಚಂದ್ರನ ಅಂಗಳಕ್ಕೆ ಮನುಷ್ಯರನ್ನ ಕಳುಹಿಸಿ ವಾಪಸ್ ಕರೆತರಲು ಈ ತಂತ್ರಜ್ಞಾನ ಬೇಕು. ಇನ್ನು ವಿಶ್ವದ ಮೂರು ದೇಶಗಳ ಬಳಿ ಮಾತ್ರವೇ ಈ ತಂತ್ರಜ್ಞಾನ ಇದೆ. ಸದ್ಯ ಸ್ಪೇಸ್ ಡಾಕಿಂಗ್ ತಂತ್ರಜ್ಞಾನವನ್ನ ಕೇವಲ ಅಮೆರಿಕ, ರಷ್ಯಾ, ಚೀನಾ ಮಾತ್ರ ಹೊಂದಿವೆ. ಭಾರತ ಏನಾದರೂ ಈ ಪ್ರಯೋಗದಲ್ಲಿ ಯಶಸ್ವಿಯಾಗಿದ್ದೇ ಆದ್ರೆ ನಾಲ್ಕನೇ ದೇಶವಾಗಿ ಹೊರಹೊಮ್ಮಲಿದೆ. ಇನ್ನು ಡಾಕಿಂಗ್ ಯಾವಾಗ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಇಂದು ಉಪಗ್ರಹ ಉಡಾವಣೆಯಾದ್ರೂ ಡಾಕಿಂಗ್ ಕಸರತ್ತು ನಡೆಯೋದು ಇನ್ನೂ ಕೆಲವೇ ದಿನಗಳಲ್ಲಿ, ಅಂದ್ರೆ ಜನವರಿಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಸದ್ಯ ಸ್ಪೇಸ್ ಡಾಕಿಂಗ್ ತಂತ್ರಜ್ಞಾನ ಕೇವಲ ಅಮೆರಿಕ, ರಷ್ಯಾ, ಚೀನಾ ಮಾತ್ರ ಹೊಂದಿವೆ. ಭಾರತವು ಈ ಪ್ರಯೋಗದಲ್ಲಿ ಯಶಸ್ವಿ ಆಗಿದ್ದೇ ಆದ್ರೆ ನಾಲ್ಕನೇ ದೇಶ ಆಗುತ್ತೆ. ಯಶಸ್ವಿ ಆಗ್ಲಿ ಅಂತ ಹೇಳಿ ಇಡೀ ಭಾರತೀಯರು ಹರಿಸ್ತಾ ಇದ್ದಾರೆ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.